ಒಪ್ಪವಿಲ್ಲದವಳ ನಗೆ ನುಡಿ ನೋಟ ಎಂದೂ ಸಪ್ಪಗೆ ಎಂಬ ಕನ್ನಡ ಗಾದೆ ಮಾತಿನ ಭಾವಾರ್ಥ ಹೀಗಿದೆ. ಯಾವ ವ್ಯಕ್ತಿಯ ಮನಸ್ಸಿನಲ್ಲಿ ಒಪ್ಪಿಗೆ, ಇಚ್ಛೆ ಅಥವಾ ಪ್ರೀತಿ ಇರುವುದಿಲ್ಲವೋ ಅಂತಹ ವ್ಯಕ್ತಿಯ ನಗು, ಆಡುವ ಮಾತು ಮತ್ತು ತೋರುವ ನೋಟ ಎಲ್ಲವೂ ಸಪ್ಪೆಯಾಗಿರುತ್ತವೆ. ಅಂದರೆ ಆ ನಗುವಿನಲ್ಲಿ ನಿಜವಾದ ಸಂತೋಷವಿರುವುದಿಲ್ಲ, ಆ ಮಾತಿನಲ್ಲಿ ಆತ್ಮೀಯತೆ ಇರುವುದಿಲ್ಲ ಮತ್ತು ಆ ನೋಟದಲ್ಲಿ ಯಾವುದೇ ಆಸಕ್ತಿ ಅಥವಾ ಕಾಳಜಿ ಇರುವುದಿಲ್ಲ. ಇನ್ನಷ್ಟು ವಿಸ್ತಾರವಾಗಿ ಹೇಳುವುದಾದರೆ, ನಗೆ ನೇಜ್ ಸ್ಮೈಲ್ ಇಷ್ಟವಿಲ್ಲದವಳು ನಕ್ಕರೂ ಆ ನಗು ಕೇವಲ ಒಂದು ತೋರಿಕೆಯಾಗಿರುತ್ತದೆ. ಅದು ಹೃದಯದಿಂದ ಬಂದ ನಗುವಾಗಿರುವುದಿಲ್ಲ ಮತ್ತು ಅದನ್ನು ನೋಡಿದಾಗ ಕೃತಕವೆಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ಅದರಲ್ಲಿ ಸಹಜವಾದ ಹೊಳಪು ಅಥವಾ ಆನಂದ ಇರುವುದಿಲ್ಲ. ನುಡಿ ನುಡಿ ಸ್ಪೀಚ್ ವರ್ಡ್ಸ್ ಒಪ್ಪಿಗೆ ಇಲ್ಲದವಳು ಮಾತನಾಡಿದರೂ ಆ ಮಾತುಗಳಲ್ಲಿ ಉತ್ಸಾಹವಿರುವುದಿಲ್ಲ. ಅದು ಕೇವಲ ಕರ್ತವ್ಯಕ್ಕಾಗಿ ಅಥವಾ ಔಪಚಾರಿಕತೆಗಾಗಿ ಆಡಿದ ಮಾತಿನಂತೆ ಭಾಸವಾಗುತ್ತದೆ. ಅದರಲ್ಲಿ ಆತ್ಮೀಯತೆ, ಕಾಳಜಿ ಅಥವಾ ನಿಜವಾದ ಭಾವನೆಗಳು ಇರುವುದಿಲ್ಲ. ನೋಟ ನೋಟ ಲುಕ್ ಗೇಜ್ ಇಷ್ಟವಿಲ್ಲದವಳು ನೋಡಿದರೂ ಆ ನೋಟದಲ್ಲಿ ಆಸಕ್ತಿ ಅಥವಾ ಪ್ರೀತಿ ಇರುವುದಿಲ್ಲ. ಅದು ಕೇವಲ ಒಂದು ಕ್ಷಣಿಕ ದೃಷ್ಟಿಯಾಗಿರಬಹುದು ಅಥವಾ ಬೇರೆ ಕಡೆ ಗಮನವಿರುವ ನೋಟವಾಗಿರಬಹುದು. ಅದರಲ್ಲಿ ಆತ್ಮೀಯತೆ ಅಥವಾ ಗಮನವಿರುವಿಕೆ ಇರುವುದಿಲ್ಲ. ಸಾರಾಂಶವಾಗಿ ಈ ಗಾದೆಯು ಹೇಳುವುದೇನೆಂದರೆ, ಯಾವುದೇ ಸಂಬಂಧ ಅಥವಾ ಸಂವಹನವು ನಿಜವಾದ ಒಪ್ಪಿಗೆ ಮತ್ತು ಇಚ್ಛೆಯಿಂದ ಕೂಡಿರಬೇಕು. ಇಲ್ಲದಿದ್ದರೆ ತೋರಿಕೆಯ ನಗು, ಮಾತು ಮತ್ತು ನೋಟಗಳು ಯಾವುದೇ ಅರ್ಥವನ್ನು ಹೊಂದಿರುವುದಿಲ್ಲ ಮತ್ತು ಅವು ಸಪ್ಪೆಯಾಗಿ ಕಾಣಿಸುತ್ತವೆ. ಹೃದಯದ ಭಾವನೆಗಳಿಲ್ಲದ ಯಾವುದೇ ಬಾಹ್ಯ ಪ್ರದರ್ಶನವು ಕೇವಲ ಕಪಟತನವಾಗಿರುತ್ತದೆ.